ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಯೂಸ್ಫುಲ್ ಆದಂತಹ ಮನೆ ಮದ್ದಿನೊಟ್ಟಿಗೆ ಬಂದಿದ್ದೀನಿ. ಹಾಗೆಯೇ ಯಾರ್ಯಾರು ನನ್ನ ವೀಡಿಯೋಸ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹಾಕುವಂತಹ ವೀಡಿಯೋಗಳಿಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಚಿಕ್ಕ ಮಕ್ಕಳಿಗೆಲ್ಲ ಶೀತ ಆಗ್ತಾ ಇರುತ್ತೆ, ಹಾಗೆಯೇ ಕಫ ಗಟ್ಟಿಯಾಗಿರುತ್ತೆ, ಅವರಿಗೆ ಮೂಗಿಂದ ಉಸಿರಾಡೋಕ್ಕಾಗ್ತಾ ಇರಲ್ಲ. ಅದರಲ್ಲೂ ಇವಾಗ ಚಳಿಗಾಲ ಆದ್ದರಿಂದ ಮಕ್ಕಳಿಗೆ ಪದೇ ಪದೇ ಶೀತ ಅಂತೂ ಆಗ್ತಾನೇ ಇರುತ್ತೆ. ನೀವು ಈ ಥರ ಆದಾಗ ಕ್ವಿಕ್ಕಾಗಿ ಮನೆಯಲ್ಲೇ ಹೇಗೆ ಈ ಮನೆಮದ್ದನ್ನು ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಈ ಹೋಮ್ ರೆಮಿಡಿಗೆ ಒಂದು 4ರಿಂದ 5 ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಹಾಗೆ ಅಜ್ವೈನ್ ಮತ್ತು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಸ್ಟೋವ್ ಆನ್ ಮಾಡಿಕೊಂಡು ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಈಗ ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಅಜ್ವೈನ್ ಕೂಡ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಒಮ್ಮೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಎರಡೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಕುದೀತಾ ಇದೆ. ಈರುಳ್ಳಿ ಹಾಗೂ ಅಜ್ವೈನದಲ್ಲಿರುವಂತಹ ರಸ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ನಾವು. ಮತ್ತು ಇದೊಂದು ಯೂಸ್ಫುಲ್ ಆದಂತಹ ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನಾವು ಈರುಳ್ಳಿ ಸೇರಿಸಿರೋದ್ರಿಂದ ಮಕ್ಕಳಿಗೆ ಗಂಟಲಲ್ಲಿ ಕಫ ಗಟ್ಟಿಯಾಗಿರುತ್ತಲ್ವ, ಅದನ್ನು ಕರಗಿಸ್ಲಿಕ್ಕೆ ಈ ಈರುಳ್ಳಿ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ಈರುಳ್ಳಿ ಫುಲ್ ಎಣ್ಣೆಯಲ್ಲಿ ಕುದ್ದು ಅದು ಕಂದು ಬಣ್ಣಕ್ಕೆ ತಿರುಗಿದೆ. ಇವಾಗ ನಾವು ಸ್ಟೋವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಇವಾಗ ಚೆನ್ನಾಗಿ ಕುದ್ದಿದೆಯಲ್ವ, ತುಂಬಾ ಬಿಸಿಯಾಗಿರುತ್ತೆ. ಈಗ ನಾವು ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಇದನ್ನು ನಾವಿವಾಗ ಒಂದು ಬಟ್ಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಬಿಸಿ ಇರುವಾಗಲೇ ಮಕ್ಕಳ ತಲೆಗೆ ನಾವು ಹಚ್ಚಬೇಕಾಗತ್ತೆ. ನೀವು ಚೆನ್ನಾಗಿ ನೆತ್ತಿಗೆ ಹಾಕಿ ಮಸಾಜ್ ಮಾಡಿ ಎಷ್ಟು ಚೆನ್ನಾಗಿ ತಿಕ್ಕಿ ಮಸಾಜ್ ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಮಕ್ಕಳ ಶೀತ ಆಗಿರ್ಬೋದು, ಹಾಗೆಯೇ ಕಫ ಆಗಿರ್ಬೋದು, ಎರಡೂ ಕೂಡ ಕಡಿಮೆ ಆಗತ್ತೆ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಹೋಗಿ ನೋಡ್ಕೊಂಡು ಬಂದ್ರಲ್ಲ, ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಟ್ರೈ ಮಾಡೋದ್ರಿಂದ ಮಕ್ಕಳಿಗೆ ಬೇಗ ಶೀತದಿಂದ ಶೀತ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ಮಗಳಿಗೂ ಅಷ್ಟೇ, ನಾನು ಶೀತ ಆದರೆ ಇದೇ ಥರ ಮಾಡೋದು. ಇದನ್ನು ಹೇಗೆ ಯೂಸ್ ಮಾಡೋದಂದರೆ, ನೀವು ಮಕ್ಕಳಿಗೆ ಸ್ನಾನ ಮಾಡೋದಕ್ಕೂ 1 ಅವರ್ ಮುಂಚೆಯೇ ಬಿಸಿ ಬಿಸಿ ಇರುವಾಗಲೇ ಮೈಗೆ, ಕೈ ಕಾಲಿಗೆ ಹಾಗೆ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಮಾಡಿಸಿ 1 ಅವರ್ ಆದಮೇಲೆ ನೀವು ಸ್ನಾನ ಮಾಡಿಸ್ಬೋದು. ಇದನ್ನು ದಿವಸಕ್ಕೆ 2 ಟೈಮ್ ನೀವು ಮಾಡಬೇಕಾಗತ್ತೆ ಫ್ರೆಂಡ್ಸ್, ಬೆಳಿಗ್ಗೆ ಮತ್ತು ಈವ್ನಿಂಗಲ್ಲಿ. ಈವ್ನಿಂಗಲ್ಲಿ ಏನು ಸ್ನಾನ ಮಾಡೋ ಅವಶ್ಯಕತೆ ಇರಲ್ಲ, ಜಸ್ಟು ಬೆಳಿಗ್ಗೆ ಮಾತ್ರ ಮಾಡಿದ್ರೆ ಸಾಕಾಗತ್ತೆ.
ಫ್ರೆಂಡ್ಸ್. ಹಾಗೆಯೇ ಕಫ ಆಗಿರ್ಬೋದು ಮತ್ತು ಮೂಗು ಕಟ್ಟಿದರೆ ಎಲ್ಲನೂ ಕೂಡ ಈ ಮನೆಮದ್ದಿಂದ ಕಡಿಮೆ ಆಗುತ್ತೆ. ಕಫ ಗಟ್ಟಿಯಾಗಿದ್ದರೆ ಅದು ಕೂಡ ಕರಗೋ ಥರ ಮಾಡುತ್ತೆ ಈ ಮನೆಮದ್ದು. ಒಂದು ಬೆಸ್ಟ್ ಆಗಿರುವಂತಹ ಮನೆಮದ್ದನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಫ್ರೆಂಡ್ಸ್ ಈ ಮನೆಮದ್ದು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.